ಚಾನಲ್ಗೆ ಸ್ವಾಗತ, ಎಲ್ಲರಿಗೂ ನಮಸ್ಕಾರಗಳು. 8ನೇ ತರಗತಿ ಪದ್ಯ ಭಾಗ 5 ಬಹುಮಾನ. ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಪದಗಳ ಅರ್ಥನ ಬರ್ಕೋಬೇಕು, ತದನಂತರ ಕವಿ ಪರಿಚಯ ಬರಿಬೇಕು, ಅದರ ನಂತರ ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದರ, ಜಗತ್ತು ಜುಮ್ಮೆಂದಿದ್ದು ಯಾವ ಧ್ವನಿಗೆ? ಜುಮ್ಮೆಂದಿದ್ದು ಕುಹು ಕುಹು ಧ್ವನಿಗೆ. ಕೋಗಿಲೆ ಕೂಗನ್ನು ಯಾವುದು ಮಾರ್ದನಿಸಿತು? ಕೋಗಿಲೆ ಕೂಗನ್ನು ಪರ್ವತಗಳ ಸಾಲು ಮರ್ದನಿದೆ. ಇನ್ನು ಈ ರೀತಿ second one, third and fourth and fifth ಅದಾವಿಲ್ಲಿ. ಗಾನವನ್ನು ಕೇಳಿದ ನೀಲಾಕಾಶ ಏನು ಮಾಡಿತು? ಅದನಂತರ ಆರು ಮಠ ನೋಡ್ಕೊಳ್ಳಿ. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ ಅಂದಿದ್ದಾರೆ. ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಹೇಗೆ ಸ್ಪಂದಿಸಿತು? ಕೋಗಿಲೆಯ ಗಾನಕ್ಕೆ ಕುಹು ಕುಹು ಎಂಬ ವಾಣಿಯ ಶಬ್ದ ಕೇಳಿದ ಜಗತ್ತು ಜುಮ್ಮೆಂದಿತು. ಅದರ ಗಾನ ಕೇಳಿ ಆಕಾಶ ಮುಖ ವಿಸ್ಮಿತವಾಗಿ ಬಣ್ಣಿಸುತ್ತಿತ್ತು. ಹೀಗೆ ಕಂದರದಲ್ಲಿದೆ ಸರೋವರ ತನ್ನ ತೆರೆಯ ಮೂಲಕ ಚಪ್ಪಾಳೆ ತಟ್ಟಿತು. ಹೀಗೆ ಕೋಗಿಲೆ ಗಾನಕ್ಕೆ ಪ್ರಕೃತಿಯು ಸ್ಪಂದಿಸಿತು. ಯಾವ ಕೋಗಿಲೆ ಗಾನವನ್ನು ಆಲಿಸಿ ನೊಂದ ಮನುಷ್ಯನು ಏನೆಂದನು? ಕೋಗಿಲೆ ಗಾನವನ್ನು ಕೇಳಿ ನೊಂದ ಮನುಷ್ಯನು, ಪರ್ವತಗಳಲ್ಲಿ ಹಾಡುವ ಕೋಗಿಲೆಯು ನಿನ್ನ ಗಾನ ಚೆನ್ನಾಗಿದೆ, ಇದನ್ನು ಇಂಗ್ಲಿಷಿಗೆ ಭಾಷಾಂತರ ಮಾಡಿದರೆ ನೊಬೆಲ್ ಪ್ರಶಸ್ತಿ ದೊರೆಯುತ್ತದೆ, ಅರಣ್ಯ ರೋದನ ಸುಮ್ಮನೆ ಮಾಡುವ ಕೇಳುವರು ಯಾರೂ ಇಲ್ಲ ಎಂದ. ಇನ್ನು ಮನುಷ್ಯನ ಮಾತಿಗೆ ಕೋಗಿಲೆ ಯಾವ ರೀತಿ ಪ್ರತಿಕ್ರಿಯಿಸಿತು? ಕೋಗಿಲೆ ಮಧುರವಾದ ಗಾನವನ್ನು ಕೇಳುವರಿಲ್ಲದೆ ಕಾಡಿನಲ್ಲಿ ಅದನ್ನ ಗಾನ ಅರಣ್ಯ ರೋದನವೆಂದು ಕೋಗಿಲೆಯು ಮಾನವನ ಮಾತಿಗೆ ಯಾವ ಪ್ರತಿಕ್ರಿಯೆ ಕೊಡದೆ ಕುಹು ಕುಹು ಎಂದು ಕೂಗಿತು. ಹಾಡುವುದು ನನ್ನ ಕರ್ಮ ಎನ್ನುವಂತಿತ್ತು. ಇನ್ನು ಕೊಟ್ಟಿರೋ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಎಂದಿದ್ದಾರೆ. ನೀವು ಕೂಡ ಇದನ್ನು ನೀಟಾಗಿ ನೋಡಿಕೊಂಡು ಬರ್ಕೋಬೇಕು. ಇಲ್ಲಿಯೂ ಕೂಡ ಇದೆ ಅದರದ್ದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಎಂದಿದ್ದಾರೆ. ಈ ಒಂದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ನೀವು ಕೂಡ ನೋಡ್ಕೊಳ್ಳಿ. ಮೊದಲನೇದಾಗಿ ಆಯ್ಕೆ, ಆಮೇಲೆ ಸಂದರ್ಭ, ಆಮೇಲೆ ಸ್ವಾರಸ್ಯ. ಇಲ್ಲಿ ಬಲು ಚೆಲುವೆ ಇದೆ ನಿನ್ನ ಗಾನ ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರು ರಚಿಸಿದರು. ಬಹುಮಾನ ಎಂಬ ಪದದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಕೋಗಿಲೆ ತನ್ನದೇ ಮರೆತು ಸುಮಧುರವಾಗಿ ಹಾಡುತ್ತಿದ್ದ. ಅದನ್ನು ಕೇಳಿದ ವ್ಯಕ್ತಿ ಕೋಗಿಲೆ ಗಾನದ ಬಗ್ಗೆ ಹೇಳುವಾಗ ಈ ಮಾತನ್ನು ಹೇಳಿದ್ದಾನೆ. ಇನ್ನು ಸ್ವಾರಸ್ಯ ಅಂದರೆ ಕೋಗಿಲೆ ಗಾನ ಮಾಧುರ್ಯ ಎಷ್ಟು ಚೆನ್ನಾಗಿತ್ತು ಎಂಬುದನ್ನು ಕೊಂಡಾಡುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಇನ್ನು ಅರಣ್ಯ ರೋದನ ಸುಮ್ಮನೆ ಹಾಡುವೆ ಮೊದಲನೇದಾಗಿ ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಕುವೆಂಪು ಅವರು ರಚಿಸಿದ ಬಹುಮಾನ ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಇನ್ನು ಸಂದರ್ಭ ಏನಂದ್ರೆ ಕೋಗಿಲೆಯು ಪರ್ವತಗಳಲ್ಲಿ ಅರಣ್ಯ ರೋದನ ಸುಮ್ಮನೆ ಹಾಡುವೆ ಆಯ್ಕೆ. ಇಲ್ಲಿ ಮೊದಲನೇ ಆಯ್ಕೆ ಬರಬೇಕು, ಆಮೇಲೆ ಸಂದರ್ಭ, ಆಮೇಲೆ ಸ್ವಾರಸ್ಯ. ಇದೇ ರೀತಿ ಬರೀರಿ.
ಇನ್ನು ತಲ್ಲೆಣಿಸಿತು ಜಗ ಜುಮ್ಮದು ಅನ್ನೋದ ಇದೊಂದು ಸಂದರ್ಭ. ಇಲ್ಲಿಗೆ ಬಹುಮಾನ ಪದ್ಯ ಮುಕ್ತಾಯಗೊಳ್ಳುತ್ತದೆ. ಪದ್ಯದ ಈ ಒಂದು ಪಾಠದ ಪ್ರಶ್ನೋತ್ತರಗಳು ಹಾಗೂ ಸಂದರ್ಭ ಹಾಗೂ 2-3 ವಾಕ್ಯದಲ್ಲಿ, ಒಂದು ವಾಕ್ಯದಲ್ಲಿ ಹಾಗೆ ಹೊಂದಿಸಿ ಬರೀರಿ. ಈ ಎಲ್ಲ ಒಳಗೊಂಡಿರುವಂಥ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಮ್ಮ ಚಾನಲ್ನ ನೋಡಿ ಅಂತ ಹೇಳ್ತಾ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. Thank you.